Hey everyone, you're watching News Insights.
ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟು ಅವರು ರೈತರು ನನ್ಗೆ ಎರಡು ಲಕ್ಷ ಕೊಟ್ಟು ಜೋಳ ತಗೊಂಡೋಗಿದ್ದಾರೆ, ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ನಾನು ಒಂದು ರೂಪಾಯಿನೂ ಕೊಡೋದೇನಿಲ್ಲ ಸರ್, ಅವ್ರ ಹತ್ರ ವ್ಯಾಪಾರನೇ ನಾನು ಮಾಡಿಲ್ಲ ಸರ್. ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಅವ್ರ ತಮ್ಮ ಹತ್ರ ಮಾಡ್ತಾ ಇದ್ದೀನಿ ವ್ಯಾಪಾರ. ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ಗೆ ಈ ಕೇಸಲ್ಲಿ ಇಟ್ಕೊಂಡಿದ್ದಾರೆ. ನಂದು, ನನ್ನ ಮಗಂದು, ನನ್ನ ಹೆಂಡತಿದು ನಂಬರ್, ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್. ನಾನು ಒಂದು ರೂಪಾಯಿ ಅವರಿಂದ ಮಾತಾಡಿಲ್ಲ, ಒಂದು ರೂಪಾಯಿ ಕೊಡಲಿಲ್ಲ, ಒಂದು ರೂಪಾಯಿನೂ ನಾನು ತಗೊಂಡಿಲ್ಲ ಸರ್. ಸುಮ್ಮನೆ ನನಗೆ ಈ ಕೇಸಲ್ಲಿ ಇಟ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್. ನನಗೆ ನನಗೆ ಇಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್, ಹೇಳೋಕ್ಕಾಗಲ್ಲ. ಪಿ ಎಸ್ ತಗೊಂಡೋಗಿ ನನಗೆ ಬಟ್ಟೆ ಎಲ್ಲ ಅವ್ರು ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್. ನಾನು ಹದಿನೈದು ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನನಗೆ ಹದಿಮೂರು ದಿವಸ ನನ್ಗೆ ಯಾರು ಕೇಳೋರಿಲ್ಲ ಸರ್. ನಮ್ಮ ಮನೆಯವ್ರು ಬಂದರೆ ಮನೆ ತಗೊಳ್ಳೋಕ್ಕೂ ಕಳ್ಸೋಕ್ಕೂ ನೋಡಿಲ್ಲ ಸರ್. ನಮ್ಮ ಮನೆಗೆ ನನ್ನ ವೈಫ್ ಅಂದ್ರೆ ವೈಫ್ಗೂ ತೋರಿಸಿಲ್ಲ ಸರ್. ನನಗೆ ಮೂರು ದಿವಸ, ನನಗೆ ಎರಡು ದಿವಸ ರಾಮಕೃಷ್ಣ ಬರೋದು, ಹೊಡೆಯೋದು, ಉಮ್ಸೋದು, ಬಯಸೋದು ಸರ್. ನನಗೆ ನನಗೆ ಜಗದೀಶ್ ಸರ್ ಹೇಳ್ತಾ ಇದ್ದಾರೆ, ನನ್ನ ಕಸ್ಟಡಿ ಅಲ್ಲ ಅಲ್ಲಪ್ಪ ಇರೋದು ನೀನು, ರಾಮಕೃಷ್ಣ ಕಸ್ಟಡಿಯಲ್ಲಿ ಅಂತ ಹೇಳ್ತಾರೆ ಸರ್. ನನಗೆ ಸರ್ ನನಗೆ ತುಂಬಾ ಜಾಸ್ತಿ ತಾಪತ್ರ ಕೊಟ್ಟಿದ್ದಾರೆ ಸರ್. ನಾನು ಸುಸೈಡ್ ನೋಟ್ ಮಾಡ್ಕೊಂಡೆ ಸರ್.
ಸರ್, ರಾಮಕೃಷ್ಣ ಯಾರು, ಯಾವ ಸ್ಟೇಷನ್, ಏನು ಅಂತ ಸ್ವಲ್ಪ ಡೀಟೇಲ್ ಹೇಳಿ.
ನೋಡಿ ಸರ್, ನಾನು Peresandra station sir, Peresandra station sir, Peresandra Peresandra station, Peresandra station, Chikkaballapur Peresandra sir, Gudibande ಹತ್ರ ಇರೋದು ಸರ್ ಇದು.
ಹಾ, ಯಾವುದು? Peresandra, Chikkaballapur.
ನನಗೆ ಮೂವತ್ತನೇ ತಾರೀಕು ಸರ್ ಮೂರುವರೆಗೆ ಎಫ್ I R ಆಗಿರೋದು. ಆರೂವರೆಗೆ ಹೈದರಾಬಾದಲ್ಲಿ ಬಂದು ಎತ್ಕೊಂತಾರೆ ಸರ್ ಅವರು. ನನಗೆ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರೆ ಸರ್. ನನಗೆ ನೋಟಿಸು ಮನೆ ಕಳ್ಸಿದ ನನಗೆ ಎತ್ಕೊಂತಾರೆ ಸರ್ ಅವರು. ಮೂವತ್ತನೇ ತಾರೀಕು ಹೈದರಾಬಾದ್ ಬಂದು ಒನ್ ಹತ್ತನೇ ತಾರೀಕುವರೆಗೂ ಅಲ್ಲೇ ಇರ್ತಾರೆ ಸರ್ ಅವರು. ಹನ್ನೆರಡು ಜನ ಪೊಲೀಸು, ಎಸ್ ಐ ಸರ್. ನಾನು ಕಸ್ಟಡಿಯಲ್ಲಿ ಹೋದ್ಮೇಲೆ ಕಸ್ಟಡಿಯಲ್ಲಿ ನಂಗೆ ಎರಡು ದಿವಸ ಅವರು ಪೊಲೀಸ್ ಅವರು ಎಲ್ಲ ನನ್ಗೆ ಕೊಟ್ಬಿಟ್ಟು ಅವ್ರು ಹತ್ತತ್ತು ಜನ ಹದಿನೈದು ಜನ ಬರೋದು, ಒಂದೊಂದು ಸಾರಿ ಹೊಡಿತಾ ಇರೋದು, ಹೋಗ್ತಾ ಇರೋದು ಸರ್. ನನ್ನ ಬಟ್ಟೆ ಎಲ್ಲ ತೆಗ್ಬಿಟ್ಟು ಹೊಡಿತಿದ್ದಾರೆ ಸರ್.
ಏನಾಗೆ ಕರ್ಕೊಂಡು ಹೋದ್ರು ಸರ್? ಏನಕ್ಕೆ ಹೊಡಿತಾ ಇದ್ದಾರೆ ನಿಮ್ಗೆ ಅಂತ ಹೇಳಿ ಅಲ್ಲ ಸರ್.
ಸರ್ ಕಸ್ಟಡಿಗೆ ತಗೊಂಡೋಗಿದ್ರು ಸರ್ ನನಗೆ. ಈ ಜೋಳದಲ್ಲಿ ಕಸ್ಟಡಿ ಕೇಳಿದ್ರು ಅವರು, ಕಸ್ಟಡಿಗೆ ತಗೊಂಡು ಹಾ ಪೊಲೀಸರು ತಗೊಂಡ್ರು ಸರ್.
ಯಾರು ಪೊಲೀಸರು ತಗೊಂಡೋಗಿದ್ದ ಕಸ್ಟಡಿಗೆ ಏನು ಅಂತ? ಪೊಲೀಸರ ಕಸ್ಟಡಿಗೆ ಏನ್ complaint ಆಗಿದೆ?
Peresandra custody four twenty case ಆಗಿದೆ ಸರ್.
ರಾಮಕೃಷ್ಣಗೂ ನಿಮ್ಗೂ
ಜೋಳದ ವ್ಯಾಪಾರ, ದುಡ್ಡು ಕೊಡ್ತಾ ಇಲ್ಲ.
ನೀವ್ ಎಷ್ಟು ಮೋಸ ಮಾಡಿದೀರಾ ಅಂತ ಅವ್ರ ಕೇಸ್ ಆಗಿರೋದು ಅನ್ನ ಅವ್ರ ಕೇಸ್ ಏನಂತ ಹಾಕಿದ್ದಾರೆ ಅಂತ?
ನಂದು ನಂದಿಲ್ಲ ಸರ್ ಅದ್ರೊಳಗೆ. ಒಂದು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಡ್ಬೇಕಂತ ಒಂದ್ಸಾರಿ ಹೇಳ್ತಾ ಇದ್ದಾರೆ. ನಿನ್ನೆ ನೋಡಿದ್ರೆ ನಾನು ಎರಡು ಲಕ್ಷ ಹಾಕಿದ್ದೀನಿ, ಎರಡು ಲಕ್ಷ ಆದ್ರೆ ನಾನು ಜೋಳ ಕಳ್ಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವ್ರು ಜೋಳ ಅಲ್ಲ ಸರ್, ಅವರು ಜೋಳದ್ದು ದೊಡ್ಡ ವ್ಯಾಪಾರಿ, ಇಂಡಿಯಾ ಲೆವೆಲ್ ವ್ಯಾಪಾರ ಇದೆ ಸರ್ ಅವ್ರದ್ದು. ಬೇಕಾದಷ್ಟು ಬಿಲ್ ಇದೆ, ನನ್ನ ಕೋರ್ಟ್ಗೂ ಸಬ್ಮಿಟ್ ಮಾಡಿದ್ದೀನಿ. ಅವರು A P M C cut ಮಾಡಕ್ಕೆ ಪೇರೆಸಂದ್ರ ಇಂದ ಇಂಡಿಯಾಗೆ ಜೋಳ ಹೋಗುತ್ತೆ ಸರ್. ಇಲ್ಲಿ ಪಾಪ್ಕಾರ್ನ್ ಜೋಳ ಹೋಗೋದು ಇಂಡಿಯಾ ಮತ್ತು ಅಲ್ಲಿಂದಾನೆ ಸರ್. ಅವ್ರ ಹತ್ರ ಏನಾಗಿದೆ ಅಂದ್ರೆ ಮಧ್ಯದಲ್ಲಿ ಅವರು ನೇಪ ನಾನು ಜೋಳ ನನ್ನ ತಮ್ಮ ಅವ್ರ ಹತ್ರ ವ್ಯಾಪಾರ ಮಾಡ್ತಾ ಇದ್ರು. ಅವ್ರದ್ದು ಅವ್ರದ್ದು ಏನ್ ನಡೀತಾ ಇದೆ ನನ್ಗೆ ಗೊತ್ತಿಲ್ಲ, ಅವ್ರದ್ದು ಅವ್ರದ್ದು ಏನ್ ಪ್ರಾಬ್ಲಮ್ ಆಗಿದೋ ಗೊತ್ತಿಲ್ಲ. ಅವ್ರ ಜೀವನ ಮೇಲೆ ಇ ಡಿ ಅಟ್ಯಾಕ್ ಆಯ್ತು. ಡಿ ಆರ್ ಡಿ ಅವರು, ಡಿಫೆನ್ಸ್ ಅವರು ಸ್ಮಗ್ಲಿಂಗ್ ಮಾಲ್ ನೇಪಾಳಿಂದ ತರಿಸು ಜೋಳ ಮಾಡ್ತಾ ಇದ್ರು ಅವರು. ನಮ್ಮ ತಮ್ಮ ಅವರು ಇವ್ರಿಗೆ ಲೈಸೆನ್ಸ್ ಇದೆ, ಲೈಸೆನ್ಸ್ ಇಂದ ಕೊಡ್ತಾ ಇದ್ದೀನಿ ಅಂದ್ರೆ ವ್ಯಾಪಾರ ಮಾಡುದು. ಒಂದೊಂದು ಗಾಡಿ ಬಂದು ಇಪ್ಪತ್ತಾರು ಲಕ್ಷ ಇರುತ್ತೆ ಸರ್. ತಿಂಗಳಿಗೆ ಮೂರು ನಾಲ್ಕು ಗಾಡಿ ತರಿಸ್ತಾರೆ ಅವರು. ಯಾವ ಯಾವಾಗಿದು ಬ್ಲಾಕ್ ಸ್ಮಗ್ಲಿಂಗ್ ಅಂತ ಹೇಳಿದ್ರು. ಅವ್ರು ಬಿಟ್ಬಿಟ್ರು, ಯಾಕಂದ್ರೆ ನಾವು ಹೋಗಲ್ಲ ಈ ವ್ಯಾಪಾರ ಇದೆ ಅಂತ. ಇವರು ಪ್ರಾಬ್ಲಮ್ ಕೊಟ್ಟು ನಮಗೆ ನಾವು ವ್ಯಾಪಾರ ಮಾಡೋದಕ್ಕೆ ಇದು ಟಾರ್ಚರ್ ಕೊಟ್ಟಿದ್ದಾರೆ ಸರ್ ನಮಗೆ.
ಸರ್ ಸರ್ ನೀವು ಸ್ಮಗ್ಲಿಂಗ್ ಅಂತಂದ್ರಿ, ನೀವು ವ್ಯಾಪಾರ ಮಾಡ್ತಿದ್ದು ಜ್ವಾಳ ಬಿಸ್ನೆಸ್ ಇಲ್ಲ ಗಾಂಜಾ business?
ಸರ್ ಅಂದ್ರೆ
Popcorn business sir, smuggling.
ಮತ್ ನೀವು ಅದು ಸ್ಮಗ್ಲಿಂಗ್ ಅಂತ ಹೆಂಗ್ ಹೇಳ್ತೀರ?
ಈ ಸ್ಮಗ್ಲಿಂಗ್ ಅಂದ್ರೆ ಸರ್ ಇದು ಇಂಪಾರ್ಟೆಂಟ್ ಜೋಳ ಬರುತ್ತೆ, ಇದ್ರೊಳಗಿದೆ ಬಿಲ್ಲಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಂಪಾರ್ಟೆಂಟ್ ಜೋಳ ಅನ್ನೋದು ಇಂಪಾ ಇಂಡಿಯಾ ಅಲ್ಲಿ ಪರ್ಮಿಷನ್ ಇಲ್ಲ, ಇಂಡಿಯಾ ಅಂದ್ರೆ ಟ್ಯಾಕ್ಸ್ ಇಂದ ಬರ್ಬೇಕು ಅದು. ಅಲ್ಲಿ ಇಲ್ಲಿಗೆ ಬಂದ್ರೆ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಅದು.
ಇಂಪಾರ್ಟೆಂಟ್ ಜೋಳ ಯಾವ್ದದು?
ಸೌತ್ ಆಫ್ರಿಕಾ, ಬ್ರೆಜಿಲ್, ಅರ್ಜೆಂಟೀನಾ ಇರುತ್ತೆ ಸರ್ ಅದು ತಗೊಂಡು.
ರಾಮ್ ಅಲ್ಲ, ರಾಮಕೃಷ್ಣ ಅವರು ಆರೋಪ ಮಾಡ್ತಾ ಇರೋದೇನು, ನೀವು ಅವರಿಂದ ಜೋಳ ತಗೊಂಡು ಒಂದು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಫ್ರಾಡ್ ಮಾಡಿದ್ರಾ?
ಸರ್ ನಾನು ಅವ್ರ ಹತ್ರ ವ್ಯಾಪಾರನೇ ಮಾಡಿಲ್ಲ
ಆ ಫ್ರಾಡ್ ಮಾಡಿದ್ರಿಂದ ನಿಮ್ಮನ್ನ police A C P Jagadish Reddy ಅವರು ಕಸ್ಟಡಿ ತಗೊಂಡ್ರು, ನಿಮ್ಮನ್ನ ಅರೆಸ್ಟ್ ಮಾಡಿದ್ರು. ಅದಕ್ಕೆ ಸಚಿವರು ಫೋನ್ ಮಾಡಿದ್ರು ನಿಮ್ಮನ್ನ ಬಿಡಬೇಕು ಅಂತ ಹೇಳೋರು ಮಿಸ್ಟರ್ ಜಮೀರ್ ಅಹಮದ್ ಅವರು.
ಸರ್. ನಾಲ್ಕು ದಿವಸ ನಾನು ಒಳಗಿದ್ದೆ, ನನಗೆ ಗೊತ್ತಿಲ್ಲ. ಇನ್ನೊಂದು, ನಾನು ವ್ಯಾಪಾರ ಅವ್ರ ಹತ್ರ ಮಾಡಿಲ್ಲ. ನಂದು ಒಂದು ರೂಪಾಯಿದು ಲೆವೆಲ್, ನನ್ನ ಹೆಂಡತಿದು ನಂಬರ್ ಕೊಡ್ತೀನಿ, ನನ್ನ ಹೆಂಡತಿದು ಎರಡು ಅಕೌಂಟ್ ನಂಬರ್ ಕೊಡ್ತೀನಿ, ನನ್ನ ಮಗಂದು ಕೊಡ್ತೀನಿ, ನಂದು ಕೊಡ್ತೀನಿ. ನಂದು ಅವರಿಂದ ವ್ಯಾಪಾರ ನಾನು ಏನಾದರೂ ಮಾಡಿದರೆ ನಾನು ಒಂದು ರೂಪಾಯಿ ಅವ್ರ ಹತ್ರ ಪರ್ಚೇಸ್,
ಅವ್ರು ರಾಮ್ ಮತ್ತೆ ರಾಮಕೃಷ್ಣ ಅವರು ನಿನ್ನೆ ಅವರು ಸಚಿವರು ಎದುರು ಗೋಳಾಡ್ತಾರೆ, ಅಳ್ತಾರೆ.
ಅವ್ರದ್ದು ಅವ್ರದ್ದು ಅವ್ರ ತಮ್ಮದ್ದು ರಿಲೇಷನ್ ಇಲ್ಲ ಸರ್. ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ, ಅವ್ರ ತಮ್ಮನ ಹತ್ರ ಬಿಲ್ ಕೊಡ್ತೀನಿ ಸರ್. ನನ್ನ ನಾಯಿ ಅವ್ರು ನಾಲ್ಕು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ತಿಂಗಳಿಂದ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ ಸರ್. ನೋಡಿ, ನನ್ನ ಹತ್ರ ಬಿಲ್ಗಳಿದೆ ಸರ್, ನನ್ನೆಲ್ಲ ಬಿಲ್ಲಿಂದ ಕೊಡ್ಸೋದು, ಬ್ಯಾಂಕಿಂದಾನೇ ಅಮೌಂಟ್ ಹಾಕೋದು ಸರ್ ನಾನು.
ಈಗ ನಿಮ್ಮ ಹತ್ರ ಏನು ಪ್ರೂಫ್ ಇಲ್ಲ ಅಂದ್ರೆ ಮತ್ತೆ ಪೊಲೀಸರು ಹೆಂಗೆ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ, ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಏನು ಪ್ರೂಫ್ ಇಲ್ದ್ರೆ ಮತ್ತೆ ನಿಮ್ಮನ್ನ ಹೆಂಗೆ ಯಾಕೆ ಕಸ್ಟಡಿ ತಗೊಂಡ್ರು, ಹೆಂಗೆ ಅರೆಸ್ಟ್ ಮಾಡಿದ್ರು?
ಸರ್ ಅವರು ಪೊಲೀಸು ಸರ್ ಎರಡ್ ಮೂರು ಸಾರಿ ಬಂದ್ರು ಪೊಲೀಸವರು. ಎರಡು ಸಾರಿ ನಾನೇ ಹೋಗಿ ಮಾತಾಡಿದೆ, ನನ್ನ ಕೇಸಲ್ಲಿ ಇಲ್ಲ ಅಂತ ನಾನು ಹೋಗಿ ಮಾತಾಡಿದೆ. ಅವರು ನಂಗೆ ಏನು ಹೇಳಿಲ್ಲ. ಮೂರನೇ ಸಾರಿ ಬಂದಾಗ ಅವರು ಈ ಜಗದೀಶ್ವರ್ ರೆಡ್ಡಿ ನನಗೆ ಕಂಪ್ಲೇಂಟ್ ಅಲ್ಲಿ ಎಫ್ ಐ ಆರ್ ಅಲ್ಲಿ ನನ್ನ ಹೆಸರು ಹಾಕ್ಬಿಟ್ಟು, ಯಾರಂದ್ರೆ ನಿನ್ ತಮ್ಮನ ಜೊತೆಯಲ್ಲಿ ಇದೆಯಾ, ನಿನ್ ತಮ್ಮ ಇಲ್ಲ, ನೀನ್ ಬರ್ಲೇಬೇಕು ಅಂತ. ನಾನು ಹೋಗಿದೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಿ ಅಂದ್ರೆ ಬೆಳಗ್ಗೆ ಕೊಳ್ಳಿಲ್ಲ ಅವರು. ಅವ್ರು ನನಗೆ ಜಾಸ್ತಿ ತಾಪತ್ರೆ. ಅಲ್ಲಿಂದ ನಾನು ಹೊರಟೋದೆ. ಹೊರಟೋಗಿದ್ದಕ್ಕೆ ನನಗೆ ಹೈದರಾಬಾದಿಂದ ಹದಿಮೂರು ಕಿಲೋಮೀಟ್ರು ಶ್ರೀ ಒರಿಸ್ಸಾ ಬಾರ್ಡರ್ ಹತ್ರ ಕರ್ಕೊಂಡು ಬಂದ್ರು ಸರ್ ನನಗೆ. ಅದು ಅದನ್ನು ರಾಮಕೃಷ್ಣ ಗಾಡಿಯಲ್ಲಿ ಸರ್, ಪೊಲೀಸ್ ಗಾಡಿಯಲ್ಲಿ ಬಂದಿಲ್ಲ, ಪೊಲೀಸ್ ಅವ್ರು ಬಂದಿಲ್ಲ. ರಾಮಕೃಷ್ಣ ಬಾಮರ್ದಿ ಬಂದ ಗಂಗಾಧರ್ ಅಂತ ಅವ್ರ ಡ್ರೈವರ್ ಯಾರು ಇದ್ದು ಮೂರ್ ನಾಲ್ಕು ಜನ ಬಂದ್ರು. ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ಗೆ ಅವ್ರು ಕೊಟ್ಬಿಟ್ಟು ಹೋಗಿದ್ದು ಸರ್ ನನಗೆ.
ಅಂದ್ರೆ ರಾಮಕೃಷ್ಣ ಗಾಡೀಲಿ ಪೊಲೀಸರು ಬಂದು ನಿಮ್ಮನ್ನ ಕಸ್ಟಡಿಗೆ
ರಾಮಕೃಷ್ಣ ಅವರು
ಆ ಕಸ್ಟಡಿಗೆ ತಗೊಂಡು ಬಂದಿದ್ದಾರೆ ಸರ್.
ತಗೊಂಡೋಗಿದ್ರು. ಅಂದ್ರೆ ಮುಂಚೆ ಏನಾದ್ರು ವ್ಯಾಪಾರ ಏನಾದ್ರು ಮಾಡ್ತಿದ್ರ ನೀವು ರಾಮಕೃಷ್ಣನ?
ಇಲ್ಲ ಸರ್, ಅವರಿಂದ ನನ್ನ ವ್ಯಾಪಾರ ಇಲ್ಲ ಸರ್, ಅವ್ರ ತಮ್ಮನಿಂದ ಇದೆ ನೋಡಿ.
ಮತ್ ನಿಮ್ಮ ಮೇಲೆ ಯಾಕೆ ಅವ್ರಿಗೆ ದ್ವೇಷ?
ಸುಮ್ಮನೆ ಯಾಕೆ ರಾಮಕೃಷ್ಣ?
ನನ್ನ ತಮ್ಮ ಸಿಗ್ಲಿಲ್ಲ, ಅವ್ರಿಗೂ ಅವ್ರ ತಮ್ಮನ್ಗೆ ಆಗಲ್ಲ ಸರ್. ಅವ್ರಿಗೂ ನನ್ನ ತಮ್ಮ ಅವ್ರು ಮಾತಾಡ್ತಾ ಇದ್ರು,
ಅಂದ್ರೆ ಅವ್ರಿಗೂ ಅವ್ರ ತಮ್ಮಂಗ, ಅವ್ರಿಗೂ ನಿಮ್ ತಮ್ಮಂಗ
ನನ್ನ ತಮ್ಮಯಿಂದ ಅವ್ರು ವ್ಯಾಪಾರ ಮಾಡ್ತಾರೆ.
ನಿಧಾನ ಕೇಳಿ ಬಾಸ್, ನಿಧಾನ ಕೇಳಿ.
ರಾಮಕೃಷ್ಣ ಅವರು ರಾಮಕೃಷ್ಣ ಅವರು ನನ್ನ ತಮ್ಮಿಂದ ವ್ಯಾಪಾರ ಮಾಡ್ತಾರೆ ಸರ್. ಇಬ್ರು ತಮ್ಮ ಹಾ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ. ನಿಮ್ಮ ಹತ್ರ ಮಾಡಲ್ಲ, ನಿಮ್ ತಮ್ಮನ ಹತ್ರ ವ್ಯಾಪಾರ ಮಾಡ್ತಾರೆ.
ಓಕೆ.
ನನ್ನ ತಮ್ಮನೂ ಅವ್ರಿಗೆ ಏನು ಲೇವನ್ದಿಲ್ಲ ನನಗೆ ಗೊತ್ತಿಲ್ಲ. ನಾಲ್ಕು ತಿಂಗಳಿಂದ ಇವರು ಇದು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೆಕೆಂಡ್ ಇದು ಯಾವ ಎಸ್ ಎನ್ ಎನ್ ಇಂದ ನಾಗ್ಪುರಿಂದ ತರಿಸಿ, ಬಾಂಬೆಯಿಂದ ತರಿಸಿ, ಲೈಸೆನ್ಸ್ ಇರುತ್ತೆ ಅದು. ಲೈಸೆನ್ಸ್ ಇದ್ದರೆ ಡಿ ಆರ್ ಡಿ ಅವರು చాలా ಪ್ರಾಬ್ಲಮ್ ಮಾಡ್ತಾರೆ. ಆಲ್ರೆಡಿ ಅವ್ರಿಗೆ ಹಾಕಿದ್ದಾರೆ, ಅವ್ರದ್ದು ಸ್ಟೋರೇಜ್ ಆಲ್ರೆಡಿ ಸೀಸ್ ಆಗಿದೆ. ಡಿ ಆರ್ ಡಿ ಅವರು ನಾಲ್ಕೈದು ದಿವಸ ಕರ್ಕೊಂಡೋಗಿ ಅವ್ರಿಗೆಲ್ಲ ಫೋನ್, ಒಂದೂವರೆ ತಿಂಗಳು ಅವರು ವ್ಯಾಪಾರ ಬಂದ್ ಮಾಡಿದ್ರು. ಆಲ್ರೆಡಿ ಕೇಸ್ ಬುಕ್ ಆಗಿದೆ ಅವ್ರದ್ದು, ಸೀಸ್ ಜೋಳ ಇದೆ ಅವ್ರ ಹತ್ರ. ನಾವು ಅದು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್ ಅವರು. ನಾವು ಕೊಡೋದೇನಿಲ್ಲ, ನಾವು ನಾವು ಮಾಡಲ್ಲ, ಅದು ಜೋಳ ನಮಗೆ ಬೇಡ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್.
ಅವ್ರು ಎಲ್ಲಿಂದ ತರಿಸಿದ ಆ ಜೋಳ ನೀವು ಮಾರಲ್ಲ ಅಂದಿದ್ದಕ್ಕೆ
ನಾವು ಇಂಪಾರ್ಟೆಂಟ್ ಜೋಳ ಮಾರಲ್ಲ ಅಂತ ಹೇಳಿದ್ದಕ್ಕೆ ಪ್ರಾಬ್ಲಮ್.
ನಿಮ್ಮ ನಿಮ್ಮ ತಮ್ಮನ ಜೊತೆ ನಿಮ್ ಚ- ಸಂಬಂಧ ಚೆನ್ನಾಗಿದ್ಯಾ?
ಸರ್, ನಮ್ಮ ತಮ್ಮಂದ್ರು ಅವರು ಬೇರೆ ಕಡೆ ಸರ್, ಸಂಬಂಧ ಏನಿಲ್ಲ. ನಾನು ಅವ್ರು ಮೂರು ತಿಂಗಳಿಂದ ನೋಡಿಲ್ಲ ಅವ್ರಿಗೆ. ನಾನು
ಅಲ್ಲ, ಅಂದ್ರೆ ನೀವು ಅಣ್ಣ ತಮ್ಮಂದಿರು ನೀವು ಸರಿ ಇಲ್ಲ, ಅವರು
ನೀವು ನಿಮ್ ತಮ್ಮ ಚೆನ್ನಾಗಿದ್ದೀರಾ?
ಅವ್ರ ಹಿಂದೆ
ರಾಮಕೃಷ್ಣ ಮತ್ತು ಅವ್ರ ತಮ್ಮ ಸರಿ ಇಲ್ಲ.
ಅವ್ರದ್ದು ಅವ್ರದ್ದು ಆಗಲ್ಲ, ನಂದು ನನ್ನ ತಮ್ಮಂದು ಆಗಲ್ಲ, ಆಗಲ್ಲ ಆಗಲ್ಲ ಸರ್, ನಂದು ನನ್ನ ತಮ್ಮಂದು ಆಗಲ್ಲ.
ಆಗಲ್ಲ.
ಅವ್ರು ಬೇರೆ ಇವ್ರು ಬೇರೆ, ನಾನು ಬೇರೆ ಇದ್ದೀನಿ. ಅವ್ರ ತಮ್ಮ ನನ್ ಜೋಳ ಕೊಡ್ತಾ ಇದ್ದಾನೆ ಅಂದ್ರೆ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ತಮ್ಮ ಅವ್ರು ಸಿಗ್ಲಿದ್ದಕ್ಕೆ ನಮ್ಮ ತಮ್ಮ ಅವ್ರು ಬಂದ್ರು, ನಮ್ಮ ಅಕ್ಕ ಅವ್ರು ಹೋಗಿ ಸೆಟಲ್ಮೆಂಟ್ ಮಾಡ್ತೀನಿ ಏನೇ ಗೊತ್ತಿ ಏನು ಅಂತ ಹೋದ್ರು.
ನಿಮ್ ತಮ್ಮ
ಇಲ್ಲಾಂದ್ರೆ ನಾವು ಸೆಟಲ್ಮೆಂಟ್ ಮಾಡಲ್ಲ, ನಮ್ಗೆ ವ್ಯಾಪಾರನೇ ಬೇಕು.
ಸರ್, ನಿಮ್ ತಮ್ಮ ಅವರಿಗೆ ಬಾಕಿ ಕೊಡೋದೇನಿದ್ಯಾ ಈ ತರ?
ಏನಿದೆ ಸರ್ ಗೊತ್ತಿಲ್ಲ, ಒಂದು ಐವತ್ತಾರು ಲಕ್ಷ ಬರ್ಬೇಕಂತ ನನ್ಗೆ ಹೇಳಿದ್ದಾರೆ. ನನ್ಗಿನ್ನ ಕಾಂಟ್ರಾಕ್ಟ್ ಆಗಿಲ್ಲ ಸರ್ ನನ್ನ ತಮ್ಮ ಅವರು.
ಇವ್ರಿಗೆ ಜಮೀರ್ಗೂ ಏನು ಸಂಬಂಧ ಕೇಳಿ.
ನೀವು ಮೊದ್ಲೇ ನಿಮ್ ತಮ್ಮ ನೀವು ಜೊತೆಗೆ ಯಾವ ತರ ವ್ಯಾಪಾರ ಮಾಡಿದ್ರ?
ಸರ್
ಇಲ್ಲ ಸರ್, ಮಾಡಿಲ್ಲ ಸರ್, ಯಾರು ಯಾವತ್ತೂ ಮಾಡಿಲ್ಲ ಸರ್.
ಯಾವತ್ತು ಮಾಡಿಲ್ಲ?
ನನ್ನ ಅಕೌಂಟ್ ಎಲ್ಲ ಚೆಕ್ ಮಾಡ್ಬೋದು ಸರ್, ಏನಿದೆ ಅಂತ ವೆರಿಫಿಕೇಶನ್ ಮಾಡಿ ಸರ್. ಯಾಕಂದ್ರೆ ನಾನು ಸುಳ್ಳು ಹೇಳ್ಬೋದು, ಬ್ಯಾಂಕ್ ಸುಳ್ಳು ಹೇಳಲ್ಲ, ಫೋನ್ ಸುಳ್ಳು ಹೇಳಲ್ಲ, ಎಲ್ಲ ನೋಡ್ಬೋದು ನೀವು.
ಜಮೀರ್ ಮಧ್ಯಸ್ಥಿಕೆ ವಹಿಸಿದ್ರು. ಜಮೀರ್ ಇವ್ರ ವಿಚಾರದಲ್ಲಿ ಇವ್ರನ್ನ ಬಿಡ್ರಿ ಅಂತ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದು ಯಾಕೆ?
ಅಂದ್ರೆ ನೀವು ರಾಮಕೃಷ್ಣಗೆ ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ ಅಂತಾನ?
ನಾನು ಕೊಡೋದೇನಿಲ್ಲ ಸರ್, ನಾನು ವ್ಯಾಪಾರನೇ ಮಾಡಿಲ್ಲ ಸರ್.
ಮತ್ತೆ ಅವ್ರು ಯಾಕೆ ನಂಗೆ ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಫ್ರಾಡ್ ಮಾಡಿದ್ದಾರೆ?
ಸಾರ್ ಅವರು ಏನ್ ಹೇಳ್ತಾರೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಿನ್ನೇನ್ ಹೇಳಿದ್ರು ಅವರು ಪ್ರೆಸ್ ಮೀಟ್ ಅಲ್ಲಿ, ನಾನು ರೈತರ ಹತ್ರ ಜೋಳ ತಗೊಂಡ್ ಬಂದಿದ್ದೀನಿ, ಎರಡ್ ಲಕ್ಷ ಹಾಕಿದ್ದಾರೆ, ಒಂದು ಕೋಟಿ ಯಾರಾದ್ರೂ ಎರಡ್ ಲಕ್ಷ ಜೋಳ ಹಾಕಿದ್ರೆ ಎರಡ್ ಕೋಟಿ ಜೋಳ ಸಾಲ ಕೊಡ್ತಾರ ಸರ್ ಯಾರಾದ್ರೂ? ನಾನು ಕೇಳ್ತೇನೆ, ಎರಡ್ ಲಕ್ಷ ಯಾರಾದ್ರೂ ಜೋಳ ಹಾಕಿದ್ರೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಜೋಳ ಕೊಡ್ತಾರ? ರೈತರು ಜೋಳ ಹೆಂಗ್ ಕೊಡ್ತೀರಾ ಸರ್ ನೀವು? ರೈತರು ಅಂತ ಹೇಳ್ತಾ ಇದ್ದೀರಾ, ಆರು ತಿಂಗಳಲ್ಲಿ ನಿಮ್ ಬಿತ್ತನೆ ಅಷ್ಟು ಬರುತ್ತಾ ಸರ್? ಎಷ್ಟು ಎಕರೆ ಇದೆ ಸರ್ ನಿಮ್ ಭೂಮಿ?
ಅಲ್ಲಲ್ಲ, ಅವರು ರೈತರಿಂದ ಕೊಂಡುಕೊಂಡು ನಿಮಗೆ ಕೊಟ್ಟಿರೋದು.
ಇಲ್ಲ ಸರ್, ಅವ್ರ ರೈತರ ಹತ್ರ ಅವ್ರು ಆಲ್ರೆಡಿ ಸ್ಟೋರ್ ಸೀಸ್ ಆಗಿದೆ ಸರ್, ಅವ್ರಿಗೆ ಆಲ್ರೆಡಿ ಕೇಸ್ ಆಗಿದೆ. ನೋಡಿ ಸರ್, ನೀವು ಎಂಕ್ವೈರಿ ಮಾಡಿ ಸರ್, ನಾನು ಹೇಳೋದಲ್ಲ, ಎಂಕ್ವೈರಿ ಮಾಡಿ ಅವರು.
ಸರ್, ಇವಾಗ ಜಮೀರ್ ಅಹಮದ್ ಅವ್ರಿಗೂ ನಿಮಗೂ ಹೆಂಗ್ ಪರಿಚಯ? ಯಾಕಂದ್ರೆ ಮೊನ್ನೆ ಒಂದು ಆಡಿಯೋ ವೈರಲ್ ಆಗಿದೆ, ಅಕ್ಬರ್ ಪಾಷಾ ನಮ್ಮವರೇ ಬಿಟ್ಬಿಡಿ ಅಂತ ಅಂದ್ಬಿಟ್ಟು ಹೇಳಿರೋದು.
ಸರ್ ನಾ
ಅದು ನೀವೇನಾ?
ಅಕ್ಬರ್ ಪಾಷಾ ಅಂದ್ರೆ ನಾನಲ್ಲ ಅಲ್ಲ ಸರ್, ಅಕ್ಬರ್ ಪಾಷಾ ಅಂದ್ರೆ ನಾನಲ್ಲ, ನಾನಲ್ಲ ಅಕ್ಬರ್ ಪಾಷಾ, ಅಕ್ಬರ್ ಬಿನ್ ತಬರ್,
ಅದು ಅವ್ರು ನಿಮ್ಮ ಕೇಸಲ್ಲೇ ಹೇಳಿದ್ದು.
ನಿಮ್ಮ ಹೆಸರೇನು?
ಫಿಲಿಂ ಆಕ್ಟರ್ ಬಾಂಬೆ.
ನಿಮ್ ಪೂರ್ತಿ ಹೆಸರೇನು?
ನನ್ನ ಹೆಸರು ಸೈಯದ್ ಅಕ್ಬರ್ ಪಾಷಾ.
ನಿಮ್ಮ ಹೆಸರಲ್ಲ ಆಗಿದ್ದು, ಅವ್ರು ಹೇಳಿದ್ದ ಹೆಸರು ನೀವಲ್ಲ.
ನಾ ಅಕ್ಬರ್ ಪಾಷಾ, ಅಕ್ಬರ್ ಬಿನ್ ತಬರ್ ಅವರು
ಹೌದು, ಹಾ, ಅವ್ರು ಹೇಳಿದ್ರು.
ಅವ್ರು ಹೇಳಿದ್ರು ಅಕ್ಬರ್ ಬಿನ್ ತಬರ್ ಹೈದರಾಬಾದಿಂದ ನಮ್ಗೆ ಕಾ ಬೇಕಾಗಿರೋರು ಸ್ವಲ್ಪ ಏನೋ ಕೇಸ್, ಅವ್ರು ಏನು ಹೇಳಿದಲ್ಲ ಸರ್, ಏನ್ ಹೇಳಿದ್ರು
ಹಾ, ಅವ್ರಿಗೂ ನಿಮ್ಗೂ ಏನ್ ಸಂಬಂಧ? ಹ್ಮ್
ಅದು ಅದು ನಮ್ ನಾವ್ ಹೋಗಿದ್ರು.
ಅವರು?
ಒಂದ್ ನಿಮಿಷ ಅವ್ರು ಹೇಳ್ಬಿಡ್ಲಿ. ಈಗ ನೀವ್ ಹೇಳಿದ್ರಿ ನಮ್ ನಿಮ್ಮ ಹೆಸರಲ್ಲ ಯಾರೋ ಫಿಲಿಮ್ ಅವ್ರು ಅಕ್ಬರ್ ಪಾಷಾ, ಏನ್ ಹೆಸರು ಅಂದ್ರೆ ಅವ್ರದ್ದು?
ಅಕ್ಬರ್ ಬಿನ್ ತಬರ್
ಹಾ, ಅಕ್ಬರ್ ಬಿನ್ ತಬ್ಬರ್ ಅಂತ ಜಮೀರ್ ಅವ್ರು ಹೇಳಿದ್ರು. ಅವ್ರ ಕಡೆಯಿಂದ ನೀವೇನಾದ್ರು ಫೋನ್ ಮಾಡ್ತೀರಾ ಅಥವಾ ಅವ್ರಿಗೂ ನಿಮ್ಗೆ ನಿಮ್ಗೆ ಯಾವ ತರ ಸಂಬಂಧ?
ಇಲ್ಲ ಇಲ್ಲ ಸರ್, ಇವ್ರು ಜೈಲ್ನಾಗಿದ್ರು, ನಾವ್ ಫೋನ್ ಮಾಡ್ದ್ವಿ
ಸರ್,
ಯಾರಿಗೆ?
ಅಕ್ಬರ್ ಬಿನ್ ತಬ್ಬರ್ಗೆ. ಅಣ್ಣ, ನಾವ್ ಫೋನ್ ಮಾಡ್ದ್ವಿ, ಅಣ್ಣ ನಮ್ಮ ಅಣ್ಣನ್ಗೆ ತಲೆ ಹೊಡೆದಾಕಿದ್ದಾರೆ, ರಕ್ತ ಹೋಗ್ತಾ ಐತೆ, ಏನನ್ನ ಸಹಾಯ ಮಾಡ್ರಿ.
ಓಕೆ, ನೀವು ಫೋನ್ ಮಾಡಿದ್ರಿ. ಹಾ, ಓಕೆ ಓಕೆ.
ಯಾವ ಮೀಡಿಯಾಕ್ಕೆ ಎಲ್ಲಾರ್ಗು ಹೇಳಿದ್ವಿ ನಾವು, ಏನು ಸಹಾಯ ಮಾಡ್ತಾ ಇಲ್ಲ ನಮ್ಗೆ ಅಂತ ಹೇಳ್ದೆ.
ಹ್ಮ್
ನಮ್ಮ ನಾನು ಬೆಂಗಳೂರಿನಲ್ಲಿ ಇಲ್ಲ, ನಾನು ಹೈದರಾಬಾದ್ನಾಗಿದ್ದೀನಿ, ನನ್ನ ಫ್ರೆಂಡ್ ಇದ್ದಾರೆ ಅಲ್ಲಿ, ನೀನು ಅವ್ರ ಪಿ ಎ ನಂಬರ್ ಕೊಡ್ತೀನಿ, ಅವ್ರು ಫೋನ್ ಮಾಡ್ರಿ ಅಂತ ಹೇಳಿದ್ರು. ನಾವು ಅಕ್ಕ ತಂಗಿರು, ನಾವು ನಾಲ್ಕು ಜನನೇ ಹೆಂಗ್ಸು, ನಾವು ಯಾರು ಇಲ್ಲ ಸರ್ ನಮ್
ನಾವ್ ನಾಲ್ಕು ಜನ ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜೊತೆಯಲ್ಲಿ. ನಾವು ಫೋನ್ ಮಾಡಿದ್ರು ಅವ್ರಿಗೆ, ಸರ್ ನನ್ನ ತಮ್ಮ ನಮ್ಮ ಅಣ್ಣನ್ಗೆ ತಲೆ ಹೊಡೆದಾಕವ್ರೆ, ಏನನ್ನ ಸಹಾಯ ಮಾಡ್ರಿ ಅಂತ ಅಷ್ಟೇ ಹೇಳಿದ್ರು ಜಮೀರ್ ಅವ್ರ ಸರ್ಗೆ,
ಯಾರಿಗೆ ಕೇಳಿದ್ರಿ ನೀವು? ನೀವೇ ಕೇಳಿದ್ದ ಫೋನ್ ಮಾಡಿ?
ಜಮೀರ್ ಸರ್ ಹೀಗೆ
ಪಿ ಎಗೆ ಹೇಳಿದ್ರು ಸರ್ ನಾನು.
ಪಿ ಎ ಪಿ
ಓಕೆ, ಹಾಂ.
ಅಷ್ಟೇ ಹೇಳಿದ್ದು. ಪಾಪ ಅವ್ರು ಸಹಾಯ ಮಾಡಿದ್ರು ಸರ್ ಅಷ್ಟೇ. ಅವ್ರು ಏನು ಹೇಳಿಲ್ಲ. ಏನೋ ಅಪ್ಪ ನೋಡ್ಕೊಂಡು
ಅವಾಗ ನಾನು ಹನ್ನೆರಡು ಸರ್ ಜೈಲಲ್ಲಿ ಬಂದೆ ಸರ್, ನಾನು ಬೇಲಲ್ಲಿ ಬಂದಿರೋ ಸರ್.
ಹದಿನೈದು ದಿವಸ ಇಲ್ಲೇ ಇದ್ದ ಸರ್ ಅವನು. ಅವ್ರು ಇಲ್ಲೇ ಇದ್ರು.
ಅಲ್ಲ, ನೀವು ಡೈರೆಕ್ಟ್ ಜಮೀರ್ ಅವ್ರು ನೀವೇ ಕಾಂಟ್ಯಾಕ್ಟ್.